ತುಂಬಾ ಜನಕ್ಕೆ ಇವತ್ತು ಯೂರಿನ್ ಸಮಸ್ಯೆ ಆಗ್ತಾ ಇದೆ. One thing you remember, urine is a reflection of your kidney. ಇವತ್ತು ಯೂರಿನ್ ಅರ್ಜೆನ್ಸಿ ಆಗ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಕಿಡ್ನಿ ಕೋಲ್ಡ್ನೆಸ್ ಇದೆ ಅಂತ. ಕೆಲವರಿಗೆ ಯೂರಿನ್ ಯೆಲ್ಲೋ ಕಲರ್ ಆಗ್ತಿರುತ್ತೆ, ಕಿಡ್ನಿನಲ್ಲಿ ಹೀಟ್ ಇದೆ ಅಂತ ಹೇಳಿ. ಕೆಲವರಿಗೆ ಯೂರಿನ್ ಕಂಪ್ಲೀಟ್ ಆಗಿ ಆಚೆ ಬರ್ತಾ ಇರಲ್ಲ, ಕಿಡ್ನಿ ಹ್ಯೂಮಿಡಿಟಿ ಇದೆ ಅಂತ. ನಾವು ಪ್ರತಿಯೊಂದು ಸಮಸ್ಯೆನ ನಾವು ಕಾಯಿಲೆ ಅಂತ ಹೆಸರು ಕೊಡಲ್ಲ, ಎನರ್ಜಿ ಆಫ್ the organ ಅಂತ ಕನ್ಸಿಡರ್ ಮಾಡ್ತೀವಿ. ಪದೇ ಪದೇ ಯೂರಿನೇಷನ್ ಯಾವಾಗ ಆಗುತ್ತೆ? ಕೋಲ್ಡ್ನೆಸ್ ಜಾಸ್ತಿ ಇರುತ್ತೆ ನಿಮಗೆ. ಸೊ ನೀವೇನ್ ಮಾಡ್ತೀರಾ ಅಂತಂದ್ರೆ ನನಗೆ just you take two colours, ಒಂದು ಬ್ಲ್ಯಾಕ್, ಒಂದು ಯೆಲ್ಲೋ. ಸೊ ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್ಗೆ ಜಸ್ಟ್ ನಾಲ್ಕು ಬ್ಲ್ಯಾಕ್ ಡಾಟ್ ಇಡಿ. This is the body front part, this a back side of the body. So kidney ಹಿಂದ್ಗಡೆ ಇರೋದ್ರಿಂದ ಈ ಬ್ಯಾಕ್ ಸೈಡ್ ಇಲ್ಲಿ ನಾಲ್ಕು ಡಾಟ್ ಇಡಿ. ಇದು ನಾಲ್ಕು ಡಾಟ್ ಇಟ್ಟಾಗ ಏನಾಗುತ್ತೆ ಅಂದ್ರೆ, ನಾವು ಕಿಡ್ನಿನ ಯಾವ್ದಕ್ಕೆ ಹೋಲಿಕೆ ಮಾಡ್ತೀವಿ ಗೊತ್ತಾ? ಒಂದು ಮರದಲ್ಲಿ ಗಿಡದ ಬೇರು ಹೆಂಗೆ ಗಿಡಕ್ಕೆ ನೀರು ಕೊಡುತ್ತೋ, ನಿಮಗೆ ದೇಹದ ಎಲ್ಲಾ ಭಾಗಗಳಿಗೆ ನೀರು ಕೊಡೋದು ಕಿಡ್ನಿ. ಸೊ ಕಿಡ್ನಿ ಹೇಗಿರ್ಬೇಕು ಅಂತಂದ್ರೆ ಮರದ ಬೇರಿದ್ದಂಗೆ ಒಳಗ ಕತ್ಲಲ್ಲಿ ಇರ್ಬೇಕು. ಆ ಕತ್ಲಲ್ಲಿ ಇರ್ಬೇಕಂದ್ರೆ ಬ್ಲ್ಯಾಕ್. ಅದೇ ತರ ಕಿಡ್ನಿನಲ್ಲಿ ಕೋಲ್ಡ್ನೆಸ್ ಕಡಿಮೆ ಮಾಡೋದ್ರಿಂದ ನೆಕ್ಸ್ಟ್ ಡೇನೆ ನಿಮ್ಗೆ ಫ್ರೀಕ್ವೆಂಟ್ ಯೂರಿನೇಷನ್, ಅರ್ಜೆನ್ಸಿ ಯೂರಿನೇಷನ್ ಕಡಿಮೆ ಆಗುತ್ತೆ. ಅದಕ್ಕೆ ಯೆಲ್ಲೋ ಕಲರ್. ಹೇಗ್ ಮಾಡೋದು? ಬಲಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ ನೀವು ಜಸ್ಟ್ ಯೆಲ್ಲೋ ಕಲರ್ ಲೈನ್ ಹಾಕಿ. ಹಾಕ್ಬಿಟ್ಟು 4 to 6 hours ಬಿಡಿ. Just repeat for one week. ಯಾವುದೇ ಒಂದು ಮೆಡಿಸಿನ್ ಇಲ್ಲದೆ ಸಂಪೂರ್ಣವಾಗಿ ರಿಸಲ್ಟ್ ಬರುತ್ತೆ ನಿಮಗೆ. Thank you.